ಗುಡ್ ಫ್ರೈಡೆ ಪ್ರಯುಕ್ತವಾಗಿ ಬೀದರ್ನ ಮೆಥೋಡಿಸ್ಟ್ ಮಿಷನ್ ಆಸ್ಪತ್ರೆ ಆವರಣದಲ್ಲಿ ಫೇತ್ ಫೌಂಡೇಶನ್ ವತಿಯಿಂದ ಹಣ್ಣಿನ ಸಲಾಡ್ ವಿತರಣೆ ಮಾಡಲಾಯಿತು. ಈ ಕುರಿತಾಗಿ ಪಿಜೆ ಜೋಸೆಫ್ ಪಾಸ್ಟರ್ ಅವರು ಮಾತನಾಡಿ, ಗುಡ್ ಫ್ರೈಡೆ ಅಂದರೆ ಪಾಪದಿಂದ ವಿಮುಕ್ತಿ ನೀಡಿದ ದಿವಸ ಎಂದು ಅರ್ಥ. ಈ ಶುಭ ಶುಕ್ರವಾರದ ನಿಮಿತ್ತ ಲೋಕದ ಪಾಪ ಹೊತ್ತಿಕೊಂಡು ಹೋಗಲು ಶಿಲುಬೆಯ ಮೇಲೆ ಯೇಸು ಕ್ರಿಸ್ತನು ತಮ್ಮ ಜೀವ ತೆತ್ತರು, ರಕ್ತ ಸುರಿಸಿದರು. ಅವರ ಪರಿಶುದ್ಧ ರಕ್ತ ನಮ್ಮಗಳ ಪಾಪ ತೊಳೆದರು. ಕ್ರೈಸ್ತನು ಸತ್ತು ಪುನರುತ್ಥಾನ ಹೊಂದಿದರು. ಈ ಗುಡ್ ಫ್ರೈಡೆ ನಿಮಿತ್ತವಾಗಿ ಈ ಉಪಕ್ರಮದ ಮೂಲಕ ಪ್ರೀತಿ ಸಂದೇಶವನ್ನು ಹರಡುವ ಫೌಂಡೇಶನ್ನ ಸದಸ್ಯರು ತಾಜಾ ಹಣ್ಣಿನ ಸಲಾಡ್ ಅನ್ನು ಸಿದ್ಧಪಡಿಸಿ ಚರ್ಚ್ನಲ್ಲಿ ಆಗಮಿಸಿದ ಪ್ರಾರ್ಥನೆಗಾರರಿಗೆ, ಸಭಿಕರಿಗೆ ಹಂಚುವ ಮೂಲಕ ಸೌಹಾರ್ದತೆ ಸಂದೇಶವನ್ನು ಸಾರಿದ್ದಾರೆ. ಗುಡ್ ಫ್ರೈಡೆ ಎಂಬುದು ತ್ಯಾಗ ಮತ್ತು ಸೇವೆಯ ದಿನ. ಈ ಸಣ್ಣ ಸೇವೆಯ ಮೂಲಕ ದೇವರ ಪ್ರೀತಿಯನ್ನು ಹಂಚಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಪಿಜೆ ಜೋಸೆಫ್ ಪಾಸ್ಟರ್ ಅವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಸೈಮನ್ ಜೋಶ್ವಾ, ಫೇತ್ ಫೌಂಡೇಶನ್ ಅಧ್ಯಕ್ಷರಾದ ರಿಚರ್ಡ್ ಸೊರಳಿಕರ್, ಖಜಾಂಚಿ ಆಶುತೋಷ್ ಗೋಲ್ಡಿ, ಕಾರ್ಯದರ್ಶಿ ಪ್ರಮೋದ್ ಚಿದ್ರಿ, ಜಂಟಿ ಕಾರ್ಯದರ್ಶಿ ಅಲೆನ್ ಅಂಡ್ರೆಸ್, ಸುದರ್ಶನ್ ಸುಂದರ್ ರಾಜ್, ಯೋಹನ್ ಡಿಸೋಜಾ, ಬಬ್ಲು ಸುದರ್ಶನ್, ಕಾಂಗ್ರೆಸ್ ಲೀಡರ್ ಸಂಜಯ್ ಜೆಸ್ಸಿ, ಪಟೇಲ್ ಸಾಬ್, ರೂಬೆನ್ ಜಾಯ್ ಘಂಟಿ ಸೇರಿದಂತೆ ಫೌಂಡೇಶನ್ನ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕ್ರಿಸ್ತನಲ್ಲಿ ಪ್ರೀತಿಯ ನಮ್ಮ ಬೀದರ್ ಜನತೆಗೆ ಶುಭ ಶುಕ್ರವಾರದ ವಂದನೆಗಳು ತಿಳಿಸ್ತೇವೆ. ನಮ್ಮ ಫೇತ್ ಫೌಂಡೇಶನ್ ವತಿಯಿಂದ ಈ ಒಂದು ಶುಕ್ರವಾರ ಎಲ್ಲರಿಗೆ ಶುಭವಾಗಿರಲಿ. ಯೇಸು ಕ್ರಿಸ್ತನ ಮರಣ ಎಲ್ಲರಿಗೋಸ್ಕರ, ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗೋದಕ್ಕೋಸ್ಕರ ಆತನು ಶಿಲುಬೆ ಮೇಲೆ ಸತ್ತಿದ್ದಾನೆ ಎಂಬುದಾಗಿ ಇಡೀ ವಿಶ್ವ ಜ್ಞಾಪಕ ಮಾಡಿಕೊಳ್ಳುವಂಥ ದಿವಸ ಇದು. ಶುಭ ಶುಕ್ರವಾರ ಅಂದರೆ ಪಾಪದಿಂದ ವಿಮುಕ್ತಿ ಕೊಟ್ಟಂಥ ದಿವಸ, ಶುಭ ದಿವಸ. ಪಾಪದಿಂದ ಬಿಡಿಸಿದಂಥ ಆ ಕ್ರೂಜೆಯ ಮೇಲೆ ರಕ್ತ ಸುರಿಸಿ ಆತನು ನಮ್ಮನ್ನು ತನ್ನ ಮಕ್ಕಳಾಗಿ ಮಾಡಿಕೊಂಡ ದಿವಸ. ವಿಶೇಷವಾಗಿ ಈ ದಿವಸ ಎಲ್ಲ ಸಭಿಕರಿಗೂ, ನಮ್ಮ ಬೀದರ್ ಬಾಂಧವರಿಗೆಲ್ಲರಿಗೆ ಫೇತ್ ಫೌಂಡೇಶನ್ ವತಿಯಿಂದ ಅವರಿಗೆ ರಿಫ್ರೆಶ್ಮೆಂಟ್ಗಳು ಮತ್ತು ತಿಂಡಿ ಪದಾರ್ಥಗಳನ್ನು ಒದಗಿಸಿದ್ದಾರೆ. ನಮ್ಮ ಹೃತ್ಪೂರ್ವಕದ ವಂದನೆ ಫೇತ್ ಫೌಂಡೇಶನ್ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಎಲ್ಲ ಕಮಿಟಿ ಮೆಂಬರ್ಸ್ಗಳಿಗೆ ಮತ್ತು ಇದಕ್ಕೆ ಸಹಾಯ ಮಾಡಿದಂಥ ಎಲ್ಲರಿಗೆ ನಾವು ವಂದಿಸ್ತೇವೆ. ಯೇಸು ಕ್ರಿಸ್ತರ ಮರಣ ಇಡೀ ಮಾನವರಿಗೋಸ್ಕರ. ಆತನು ಸತ್ತು ನಮಗೋಸ್ಕರವಾಗಿ ಪರಲೋಕದ ದ್ವಾರವನ್ನು ತೆರೆದಿದ್ದಾನೆ. ಯೇಸು ಕ್ರಿಸ್ತರು ತನ್ನ ಸತ್ಯವೇದದಲ್ಲಿ ಹೇಳುವ ಮಾತೇನೆಂದರೆ, ಅಸತೋಮ ಸದ್ಗಮಯ, ಸಮತೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ. ಮೃತ್ಯು ಅಂದರೆ ಮರಣ. ಮರಣವನ್ನು ಹೊಂದಿದಂಥ ಯೇಸು ಕ್ರಿಸ್ತನು ಮರಣದಿಂದ ಜಯಿಸಲಿಕ್ಕೆ ಆತನು ಸತ್ತನು. ಆತನು ದೇವಕುಮಾರನಾಗಿದ್ದರೂ ಕೂಡ ನಮ್ಮ ಪಾಪದ ನಿಮಿತ್ತವಾಗಿ ಆತನು ಸತ್ತದರಲ್ಲಿ ಆತನು ನಮ್ಮ ಮೇಲಿಟ್ಟಂಥ ಪ್ರೀತಿಯನ್ನು ಇಡೀ ಲೋಕಕ್ಕೆ ಸಾರ್ತಾ ಇದ್ದೇವೆ. ದೇವರು ನಮ್ಮ ಬೀದರ್ ಜನತೆ ಎಲ್ಲರನ್ನ ಆಶೀರ್ವದಿಸಿ ಕಾಯಲಿ ಮತ್ತು ಮೀಡಿಯಾ ಎಲ್ಲ ಸಹೋದರರಿಗೂ ನಾವು ವಂದಿಸ್ತೇವೆ. ದೇವರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಕಾಲ ಇರಲಿ. ಆಮೇನ್. ನನ್ನ ಹೆಸರು PJ Joseph. ನಾನು ಕ್ರಿಸ್ತನ ಸಭೆಯಿಂದ ಸುವಾರ್ತಿಕನಾಗಿ ಇಡೀ ವಿಶ್ವದಲ್ಲಿ ನಾನು ಸೇವೆ ಮಾಡ್ತೇನೆ. ನಾನು ಅಮೆರಿಕದಿಂದ ನೇರವಾಗಿ ಶಿಕಾಗೋಗೆ ಬಂದು, ಶಿಕಾಗೋಲಿಂದ ದುಬೈ ಬಂದು ಇವತ್ತು ನಾನು ಚರ್ಚ್ ಅಟೆಂಡ್ ಆಗಬೇಕಂತೇಳಿ ನಾನು ಇಲ್ಲಿ ಬಂದಿದ್ದೇನೆ. ನಿಮ್ಮೆಲ್ಲರ ಪ್ರಾರ್ಥನೆಗೋಸ್ಕರ ನಾನು ವಂದಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you very much.
ನಮ್ಮ PJ Joshua, Sanjay sir, Bablu ಅಣ್ಣ, ಡಿಸೋಜ, ಪ್ರಮೋದ್ ಅಣ್ಣ ಹಾಗೂ ರಾನಿ ಮತ್ತು ರೋಬೆನ್ ಮತ್ತು ಚಿಂಟು, ಜಾಯ್ ಗಂಟಿ, ಹೀಗೆ ನಮ್ಮ ಎಲ್ಲ ಸ್ನೇಹಿತರು.